ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇವಾಗ ಹೇಳ್ಬೇಕಂತಂದರೆ ಯೂನಿಫಾರ್ಮ್ ಸೀಸನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಜೂನ್ ಶುರು ಆಯಿತು, ಎಲ್ಲ ಮಕ್ಳಿಗೂ ಶಾಲೆಗಳು ಶುರುವಾಗಿದೆ. ಈಗ ಏನು ಎಮರ್ಜೆನ್ಸಿ ಅಂದರೆ ಈ ತಕ್ಷಣಕ್ಕೆ ಯೂನಿಫಾರ್ಮ್ಸು, ಅದರಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ವರ್ಷ ವರ್ಷವೂ ಈ ರೀತಿ ಬಟ್ಟೆನ ಕೊಡ್ತಾರೆ. ಆವಾಗ ಅವರು ಹೊಸ್ದೇ ಹಾಕೋಗ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಆಗ ಹೊಸ್ದೇ ಸ್ಟಿಚ್ ಮಾಡಿ ಕೊಡಬೇಕು. ಮತ್ತು ಅವರು ಕೊಡುವಂಥ ಬಟ್ಟೆ ಏನಿದೆ ಅದು ಶಾರ್ಟೇಜಾಗಿ ಕೊಡ್ತಾರೆ. ಯಾಕೆ ಅಂದರೆ ಆವತ್ತಿನ ಅವತ್ತಿಗೆ ಅದನ್ನು ಹೊಲ್ಸ್ಕೊಳ್ಳಿ ಅಂತೇಳಿ. ಅದಕ್ಕೋಸ್ಕರ ಈಗ ಎಲ್ಲ ಸೀಸನ್ನು ಈಗ ಇದು ಕಟಿಂಗ್ ಬರದೇ ಇರುವಂಥವ್ರಿಗೆ ಕಟಿಂಗು ಮತ್ತು ಸ್ಟಿಚಿಂಗು ಎಲ್ಲ ವೀಡಿಯೋಸು ಇರುತ್ತೆ. ಈಗ ಕಟಿಂಗ್ ವೀಡಿಯೋನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಲಂಗ, ಯೂನಿಫಾರ್ಮ್ ಲಂಗದ ಕಟಿಂಗು ಯಾವ ರೀತಿ ಮಾಡೋದು, ತುಂಬ ಈಸಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಎಷ್ಟು ಬೇಗ ಆಗ ಆಗತ್ತೆ ಅಂದರೆ ನೀವು ಅನ್ಕೋಬೋದು ಯೂನಿಫಾರ್ಮ್ಸ್ ಕಟ್ ಮಾಡಿ ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಅಂತ. ಇಲ್ಲ, ತುಂಬಾ ಈಸಿ ಇದೆ. ಬನ್ನಿ ಈಸಿ ಮೆಥಡಲ್ಲಿ ಯಾವ ರೀತಿ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಅಂತ ನೋಡಿ. ಇಷ್ಟು ಸುಲಭವಾಗಿ ಯಾರು ಹೇಳಿಲ್ಲ ಅಂತ ನಾನು ಅನ್ಕೊತೀನಿ. ಬನ್ನಿ ಈಗ ನೋಡೋಣ. ಈಗ ನೋಡ್ತಾ ಇದ್ದೀರಾ, ಇದು ಒಂದು ಪೀಸು ಸಾಕಾಗಲ್ಲ. ಇದು ನಾಲ್ಕು ಮತ್ತು ಐದನೇ ಕ್ಲಾಸ್ ಹುಡುಗಿ, ಆ ಹುಡುಗಿಗೆ ಮಾಡುವಂಥ ಸ್ಕರ್ಟು. ಇಲ್ಲಿ ನೋಡಿ, ಎರಡು ಪೀಸ್ ಕೊಟ್ಟಿದ್ದಾರೆ ಅವರು. ಈ ಇದನ್ನು ಅಳತೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಸ್ಕರ್ಟು ಇದನ್ನು ಅಳತೆಗೆ ಕೊಟ್ಟಿದ್ದಾರೆ. ಇಷ್ಟು ಇದ್ರ ಲೆಂತ್ ಬಂದು ತೋರಿಸ್ತೀನಿ ನಾನು ನಿಮಗೆ. ರೆಡಿ ಸೊಂಟದ ಕೆಳಭಾಗದಿಂದ ನೋಡ್ಬೋದು, ಇಲ್ಲಿ ಸೊಂಟದ ಕೆಳಭಾಗದಿಂದ ಹದಿನೇಳು ಇಂಚಿದೆ. ಅಲ್ಲಿಗೆ ಮೇಲ್ಗಡೆ ಹಾಫ್ ಇಂಚು ನಾವು ಮಾರ್ಜಿನಿಗೆ ಬಿಡಬೇಕು, ಜೊತೆಗೆ ಕೆಳಗಡೆ ಮ ಫೋಲ್ಡ್ ಮಾಡೋದಕ್ಕೆ ಮೂರು ಇಂಚನ್ನು ಬಿಡಬೇಕಾಗತ್ತೆ. ಅಲ್ಲಿಗೆ ಇದ್ರ ಲೆಕ್ಕ ತಗೋತೀನಿ ಅಂತಂದ್ರು ನಮಗೆ ಇಪ್ಪತ್ತುವರೆ ಇಂಚು ಬೇಕಾಗತ್ತೆ. ಆದರೆ ಅವರು ಒಂದು ಮೂರು ಇಂಚು ಎಕ್ಸ್ಟ್ರಾ ದೊಡ್ಡ ಕಿಡಿ ಅಂತ ಹೇಳಿದ್ದಾರೆ. ಇದು ತುಂಬಾ ಆ ಹುಡುಗಿಗೆ ತುಂಬಾ ಚಿಕ್ಕದಾಗತ್ತೆ. ನಾನು ಹಾಕ್ಸು ಕೂಡ ನೋಡಿದೆ. ಅದಕ್ಕೋಸ್ಕರ ನೋಡಿ ಈಗ ಈಗ ಅವರು ಎರಡು ಪೀಸ್ ಕೊಟ್ಟಿದ್ದಾರೆ. ಒಂದು ಪೀಸು ಅದಕ್ಕೆ ಸಾಕಾಗಲ್ಲ, ತೋರಿಸ್ತೀನಿ. ಒಂದು ಪೀಸನ್ನು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರೆ ನೋಡಿ, ಫೋಲ್ಡಿಂಗ್ ಮಾಡೋದನ್ನು ನೀಟಾಗಿ ನೀವು ಮಾಡ್ಕೋಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ನಾವು ಮಾಡಿದ್ರೆ ಇಲ್ಲಿ ನೋಡಿ, ಈಗ ಇಷ್ಟು ಪೀಸ್ ಇದೆ. ಅಷ್ಟು ಪೀಸನ್ನು ಸ್ಕೂಲಿಂದ ಕೊಟ್ಟಿದ್ದಾರೆ ಅವರು. ಇದು ಎಷ್ಟಿದೆ ಅಂತ ಹೇಳ್ತೀನಿ. ಈಗ ಇದು ಬಂದು ಒಂದೂವರೆ ಮೀಟರನ್ನು ಕೊಟ್ಟಿದ್ದಾರೆ. ಒಂದೂವರೆ ಮೀಟರು ಆ ಹುಡುಗಿಗೆ ಸಾಕಾಗಲ್ಲ, ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೆ ಏನು ಮಾಡಿದ್ದಾರೆ ಅವರು, ಎರಡು ಪೀಸನ್ನು ಕೊಟ್ಟಿದ್ದಾರೆ ನನಗೆ. ಎರಡು ಪೀಸನ್ನು ಜಾಯಿಂಟ್ ಮಾಡಿ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಮ್ಮ ಅಂತ ಕೊಟ್ಟಿದ್ದಾರೆ. ಈಗ ನೋಡ್ಬೋದು, ಈಗ ಈ ರೀತಿಯೇ ನಾವು ಕಟ್ ಮಾಡ್ಕೊತೀವಿ ಅಂತಂದರೆ ನೋಡಿ, ಫ್ರಿಲ್ಸು ಸಾಕಾಗಲ್ಲ. ಜೊತೆಗೆ ಇಪ್ಪತ್ತು ಇಂಚು ರೆಡಿ ಇಷ್ಟು ಬರುತ್ತೆ. ಇನ್ನು ಇಷ್ಟು ನೋಡಿ, ಇಪ್ಪತ್ತು ಇಂಚು ಈಗಿರುವಂಥ ಅಳತೆಗೂ ಶಾರ್ಟೇಜು. ಇದಿಷ್ಟು ಮೈಭಾಗಕ್ಕೆ ಮತ್ತು ಸೊಂಟದ ಪಟ್ಟಿಗೆ ಎಲ್ಲದಕ್ಕೂ ಸಾಕಾಗಲ್ಲ. ಅದಕ್ಕೋಸ್ಕರ ಇಂಥ ಟೈಮಲ್ಲಿ ನಾವು ಎರಡು ಪೀಸನ್ನು ತಗೋಬೇಕು. ಎರಡು ಪೀಸ್ ತಗೊಂಡು ಈ ರೀತಿ ಮಡ್ಚ್ಕೊಂಡ್ರು ಅದು ಸಾಕಾಗಲ್ಲ. ಇಲ್ಲಿ ಸೀದಾ ಇದೆ ನೋಡಿ, ಸೀದಾನೇ ನಾನು ಹಾಕೋತೀನಿ ನೋಡಿ. ಎರಡು ಪೀಸ್ ಇರೋದ್ರಿಂದ ಸಾಕಾಗತ್ತೆ, ಸೀದಾನೇ ಹಾಕೊಂಡು. ಈಗ ನಾವು ಬಾಡಿ ಕೆಳಗಡೆ ಲಂಗ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟನ್ನು ಒಂದೇ ಸತಿ ತೆಗೆದು ಇಟ್ಕೊಂಡ್ಬಿಡೋಣ. ಅಲ್ಲದೆ ತುಂಬ ಈಸಿ ಲಂಗ ಕಟಿಂಗ್ ಮಾಡುವಂಥದ್ದು. ಸ್ಟಿಚಿಂಗು ಅಷ್ಟೇ ತುಂಬಾ ಈಸಿ ಇರುತ್ತೆ. ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ, ಮಿಸ್ ಮಾಡದೆ ಅದನ್ನು ನೋಡಿ ಅಂತ ಹೇಳ್ತಾ ಇಲ್ಲಿ ನೋಡಿ ಎರಡು ಪೀಸನ್ನು ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡೆ ಹಂಚೇನಿದೆ ಹಂಚಲ್ಲಿ ಈಗ ನೋಡ್ಬೋದು. ಈಗ ನಾವು ಒಂದು ಮೂರು ಇಂಚುವರೆಗೂ ನೋಡಿ, ಒಂದು ಮೂರು ಇಂಚು ಇಲ್ಲಿ ನೋಡಿ ಈಗ ತೋರಿಸ್ತೀನಿ. ಈಗ ಒಂದು ಮೂರು ಇಂಚು ಮೂರು ಇಂಚು ನಾವು ಬಾಟಮನ್ನು ಫೋಲ್ಡಿಂಗನ್ನು ಮಾಡೋದಕ್ಕೆ ಇಟ್ಕೊಳ್ಳೋಣ. ಇದು ಎಡ್ಜೆ ಇರೋದ್ರಿಂದ ಇದೇನು ಮಡಚೋ ಅವಶ್ಯಕತೆ ಇಲ್ಲ. ಮೂರು ಇಂಚ್ವರೆಗೂ ನಾವು ಫೋಲ್ಡಿಂಗಿಗೆ ಇಟ್ಕೊಳ್ಳೋಣ ನೋಡಿ. ಈಗ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಇಲ್ಲಿ ನೋಡ್ಬೋದು. ಮೂರು ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕೋತೀನಿ ನೋಡಿ. ಒಂದೇ ಸಮವಾಗಿರಬೇಕು ಮಾರ್ಕು, ಯಾಕೆಂದರೆ ಸ್ಟಿಚಿಂಗ್ ಮಾಡುವಾಗ ನಮಗೆ ತುಂಬಾ ಈಸಿಯಾಗಿ ಮಾಡ್ಬೋದು. ಈಗ ಸ್ಕೇಲ್ ಸಹಾಯದಿಂದ ನಾನು ಮೂರು ಇಂಚ್ಗೆ ಮಾರ್ಕನ್ನು ಹಾಕೊಂಡೆ, ಕಾಣಿಸ್ತಾ ಇದೆಯಾ ಈಗ ನೋಡಿ. ಮೂರು ಇಂಚು ಮಾರ್ಕನ್ನು ಹಾಕೊಂಡಿದ್ದಾಗಿದೆ. ಈಗ ನೀವು ನೋಡ್ಬೋದು, ಈ ಮೂರು ಇಂಚನ್ನು ಈ ಕಡೆಗೆ ಇದು ಮಾಡೋಣ. ಮೂರು ಇಂಚ್ ಆದ ನಂತರ ಇಲ್ಲಿಂದ ನೋಡಿ, ಇಲ್ಲಿಂದ ಅದು ರೆಡಿ ಹದಿನೇಳು ಇಂಚಿದೆ. ನಾನು ಮೂರು ಇಂಚ್ ಎಕ್ಸ್ಟ್ರಾ ಬಿಟ್ಟು ಇಪ್ಪತ್ತೂವರೆ ಇಂಚಿಗೆ ನೋಡ್ಬೋದು. ಇಲ್ಲಿ ನೋಡಿ ಇಪ್ಪತ್ತು ಇಪ್ಪತ್ತೊಂದು ಕಂಟನೂ ಇಟ್ಕೊತೀನಿ ನಾನು. ಮೂರು ಇಂಚು, ಅದು ಮೂರು ಇಂಚು ಫೋಲ್ಡಿಂಗ್ ಹೋಗಿದೆ, ರೆಡಿ ಹದಿನೇಳು ಇಂಚಿದೆ. ನಾನು ಮೂರು ಇಂಚನ್ನು ಎಕ್ಸ್ಟ್ರಾ ಬಿಡ್ತಾಯಿದ್ದೀನಿ, ಜೊತೆಗೆ ಒಂದು ಹಾಫ್ ಇಂಚು ಹೊಲಿಗೆಗೆ ಹೋಗುತ್ತೆ, ನಾನು ಒಂದು ಇಂಚನ್ನೇ ಬಿಡ್ತಾಯಿದ್ದೀನಿ, ಅವರು ಉದ್ದ ಬೇಕು ಅಂತ ಕೇಳಿರೋದ್ರಿಂದ. ಇಷ್ಟನ್ನು ಬಿಟ್ಕೊಂಡು ನಾವು ಇದನ್ನು ಕೆಳಗಡೆ ಪಟ್ ಲಂಗಕ್ಕೆ ತೆಗೆದಿಟ್ಕೋಬೇಕು ನೋಡಿ. ಈ ರೀತಿ ಸ್ಟ್ರೈಟಾಗಿ ಒಂದು ಗೆರೆನ ಹಾಕ್ಕೊಂಡು ಫ್ರಿಲ್ಲು ತುಂಬಾ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಬಟ್ಟೆ ಚೆನ್ನಾಗಿದೆ, ಎರಡು ಪೀಸ್ ಆಗಿರೋದ್ರಿಂದ ಫ್ರಿಲ್ಲು ಚೆನ್ನಾಗಿ ಬರುತ್ತೆ ದೊಡ್ಡದಾಗಿ. ತೋರಿಸ್ತೀನಿ ನಾನು ಸ್ಟಿಚಿಂಗ್ ವಿಡಿಯೋನು ಮಿಸ್ ಮಾಡ್ದಂತೆ. ಮತ್ತು ಇದನ್ನು ಕಟ್ ಮಾಡಿ ತೆಗೆದಿಟ್ಕೊಬಿಡೋಣ. ಕೆಳಗಡೆ ಪಾರ್ಟ್ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಇದು ಜಾಸ್ತಿ ಅಗಲ ಇರೋದ್ರಿಂದ ಕವರ್ ಆಗ ಆಗೋದು ಸಿ ಹಿಂಸೆ ಆಗುತ್ತೆ. ಈಗ ಎರಡು ಪೀಸ್ ಇದೆ, ಎರಡು ಪೀಸ್ಗೆ ಪಾಕೆಟು ಬರುತ್ತೆ. ನಾನು ಸ್ಟಿಚಿಂಗಲ್ಲಿ ತೋರಿಸ್ಕೊಡ್ತೀನಿ. ಈಗ ನೋಡಿ, ಇಷ್ಟನ್ನು ನಾವು ಕೆಳಗಡೆಗೆ ಕೆಳಗಡೆ ಭಾಗಕ್ಕೋಸ್ಕರ ತೆಗೆದಿಟ್ಕೊಂಡಿದ್ದೀವಿ. ಇದನ್ನು ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ. ಈಗ ಬಾಡಿ ಪಾರ್ಟ್ ಸೊಂಟದ ಪಟ್ಟಿಯನ್ನು ಕಟ್ ಕಟ್ ಮಾಡ್ಕೋಬೇಕು. ನಂತರ ನಾವು ಸೊಂಟದ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಅದರ ಅಳತೆ ಇಲ್ಲಿದೆ ನೋಡ್ಬೋದು.
ಲಂಗದ ಅಳತೆ. ಬಾಡಿ ಅಗಲ ಎಂಟು ಇಂಚಿದೆ, ಒಂದು ಇಂಚ್ ಆ್ಯಡ್ ಮಾಡ್ಕೊಂಡ್ರೆ ನಮ್ಗೆ ಒಂಬತ್ತು ಇಂಚ್ ಆಗುತ್ತೆ, ಸಾಕಾಗತ್ತೆ. ರೆಡಿ ಉದ್ದ ನೋಡಿ ಇಪ್ಪತ್ತೊಂಬತ್ತು ಇಂಚಿತ್ತು. ಬಾಡಿ ಉದ್ದ ಒಂಬತ್ತುವರೆ ಇರುತ್ತೆ. ಸೊಂಟದ ಪಟ್ಟಿ ಅಗಲ ಎರಡು ಇಂಚ್ ತಗೋತೀವಿ. ಮತ್ತು ಸೊಂಟದ ಸುತ್ತಳತೆ ಬಂದು ರೆಡಿ ಹದಿಮೂರು ಅಂದರೆ ಇಪ್ಪತ್ತಾರು ಇಂಚಿದೆ ನೋಡಿ. ತಗೊಳ್ಳೋಣ, ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈಗ ಬಟ್ಟೆ ಇಷ್ಟು ಮಿಕ್ಕಿದೆ. ಈಗ ನಾವು ಇಷ್ಟಕ್ಕೆ ನೋಡಿ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮಗೆ ನೋಡಿ ಉದ್ದ ಬಂದು ಒಂಬತ್ತುವರೆ ಇಂಚು ಬೇಕು. ನೋಡಿ, ಉದ್ದ ಒಂಬತ್ತುವರೆ ಇಂಚು ಬೇಕು. ಉದ್ದ ಬಂದು ಒಂಬತ್ತುವರೆ ಪ್ಲಸ್ ಈ ಕಡೆಗೆ ಒಂಬತ್ತುವರೆ, ಹಿಂದೆ ಒಂಬತ್ತುವರೆ ಮುಂದೆ ಒಂಬತ್ತುವರೆ. ನೋಡಿ, ಒಂಬತ್ತುವರೆ ಅಂದರೆ ಹತ್ತು ಹತ್ತೇ ಇಟ್ಕೋಬೇಕು. ಹತ್ತು ಇಪ್ಪತ್ತು ಅರ್ಧ ಇಂಚು ಇದಕ್ಕೆ ಹೋಗೋದ್ರಿಂದ ನಾವು ಇಲ್ಲಿ ಕಾಣಿಸ್ತಾ ಇದೆಯಾ ಇಪ್ಪತ್ತು ಇಂಚ್ಗೆ ಇಟ್ಕೊಂಡಿದ್ದೀನಿ. ಮತ್ತು ಅಗಲ ಬಂದು ಎಂಟು ಎಂಟು ಹದಿನಾರು ಹನ್ನೆರಡಿದೆ. ಈಗ ನಾವು ಎಂಟು ಅಂತಂದರೆ ಎಂಟೂವರೆ ಇಂಚಿಗೆ ಇದನ್ನು ಇಟ್ಕೋಬೇಕಾಗತ್ತೆ. ನೋಡಿ, ಎಂಟು ಇಂಚು ಅಗಲ ಇದೆ. ನಾನು ಒಂದು ಇಂಚು ಇದಕ್ಕೆ ಒಂದು ಇಂಚು ಇದು ಯಾ ಜಾಸ್ತಿ ಅಗಲ ಬರಲ್ಲ, ಯಾಕೆ ಅಂತಂದರೆ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಇದು ಈ ರೀತಿ ಇರೋದ್ರಿಂದ ಇಲ್ಲಿ ಏನು ಬಟ್ಟೆ ಇದೆ ಅಷ್ಟೇ, ಆ ಕಡೆ ಸೈಡ್ ಈ ಕಡೆ ಸೈಡ್ ಯಾವುದೇ ಬಟ್ಟೆ ಬರಲ್ಲ. ಅದಕ್ಕೋಸ್ಕರ ನಾವು ಅದು ಎಷ್ಟಿದೆ ಅಷ್ಟೇ ತಗೋಬೇಕು. ನೋಡಿ, ಒಂಬತ್ತು ಇಂಚನ್ನು ನಾನು ಇದನ್ನು ಇಲ್ಲೂ ಅಷ್ಟೇ ಮತ್ತು ಇಲ್ಲೂ ಅಷ್ಟೇ ಒಂಬತ್ತು ಇಂಚನ್ನೇ. ಇದು ಏನಕ್ಕೆ ಎರಡೆರಡು ಪೀಸ್ ತಗೊಳ್ತಾ ಇದ್ದೀನಿ ಅಂತ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಇಷ್ಟನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಕಾಣಿಸ್ತಿದೆಯಾ ನೋಡಿ, ಇಷ್ಟನ್ನು ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಮತ್ತೆ ಇಲ್ಲಿ ಸ್ಟ್ರೈಟಾಗಿ ಏನು ಗೆರೆ ಹಾಕಿದ್ದೀನೋ ಅಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಈ ರೀತಿ ನೋಡಿ, ಈ ರೀತಿ ಮಡ್ಚ್ಕೊಂಡು ನೀಟಾಗಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇದು ಎರಡೆರಡು ನಾನು ಫೋಲ್ಡನ್ನು ಮಾಡ್ಕೊತಾ ಇದ್ದೀನಿ. ಸ್ಟಿಚಿಂಗಲ್ಲಿ ತೋರಿಸ್ತೀನಿ ನಾನು ಏನಕ್ಕೆ ಅಂತ. ಮೇಲ್ಗಡೆ ಯಾವುದೇ ಒಲ್ ಅಳ್ ಹೊಲಿಗೆ ಬರಲ್ಲ, ಮತ್ತು ಬಟ್ಟೆ ಏನು ಸೇರಿಸ್ಬೇಕಾಗಿಲ್ಲ. ಬೊಟಿಕ್ ಸ್ಟೈಲಲ್ಲಿ ಅಂತಲೇ ಹೇಳ್ಬೋದು. ಆ ರೀತಿ ನಾನು ಸ್ಟಿಚ್ ಮಾಡ್ತೀನಿ. ಸ್ಟಿಚಿಂಗ್ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನೋಡಿ, ಈಗ ಈಗ ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿ ಇರುತ್ತೆ.
ಈಗ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಮೇಲ್ಗಡೆ ಪೀಸ್ ನೋಡಿ, ಮೇಲ್ಗಡೆನೇ ಎರಡೆರಡು ಪೀಸ್ ಇದೆ. ಅದನ್ನು ನೀಟಾಗಿ ಮಡ್ಚ್ಕೋಬೇಕು. ನೋಡಿ, ನೀಟಾಗಿ ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡಾದ್ಮೇಲೆ ಇದ್ರ ಸ್ಟಿಚಿಂಗು ತುಂಬಾ ನೀಟಾಗಿ ಬರುತ್ತೆ. ಇದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ಇದೆ. ಈಗ ಇದನ್ನು ಇಲ್ಲಿ ನೋಡ್ಬೋದು ನೆಕ್ಕು ಎಷ್ಟಿದೆ ಅಂತ. ನೋಡಿ, ನೆಕ್ ಬಂದು ಎಷ್ಟು ಉದ್ದ ಬರುತ್ತೆ ಅಂತ ನೋಡ್ಬೋದು. ಇದು ಐದಿದೆ, ನಾನು ಐದೂವರೆ ಇಂಚ್ ಇಡ್ತೀನಿ. ಯಾಕೆಂದರೆ ಹುಡುಗಿ ಈಗ ಸ್ವಲ್ಪ ಅದು ಹಳೆ ಇದು ಆಗಿರೋದು. ನಾನು ಐದು ಆರು ಇಂಚ್ವರೆಗೂ ಇಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ, ಏನು ತೊಂದರೆ ಆಗಲ್ಲ. ಇಲ್ಲಿ ಬಂದು ಒಂದು ಮುಕ್ಕಾಲ್ವರೆಗೂ ಇಡ್ತೀನಿ ನಾನು. ಸ್ಟಿಚಿಂಗ್ ಮಾಡಿದ್ರೆ ಎರಡು ಇಂಚ್ವರೆಗೂ ಬರುತ್ತೆ. ಇಲ್ಲಿ ಏನು ಅವಶ್ಯಕತೆ ಏನಿಲ್ಲ. ನೋಡಿ, ಇಲ್ಲಿ ಬರುತ್ತೆ. ಮತ್ತು ಇಲ್ಲಿ ಒಂದು ಒಂಬತ್ತು ಇಂಚ್ಗೊಂದು ಇದಾಕ್ತೀನಿ ನೋಡಿ, ಒಂದು ಇಂಚ್ಗೆ, ಸಾರಿ ಒಂಬತ್ತು ಇಂಚಲ್ಲ, ಒಂದು ಇಂಚ್ಗೆ ಡೌನಿಂಗ್ ತಗೋತೀನಿ ಕ್ರಾಸಾಗಿ ಒಂದು. ಈಗ ಇದಕ್ಕೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಇದನ್ನು ಸ್ಟ್ರೈಟಾಗಿ ಗೆರೆ ಹಾಕಿ ಇದನ್ನು ತೆಗೆದು ಬಿಡಬೇಕಾಗತ್ತೆ. ತೆಗೆದುಬಿಟ್ಟಾದ ನಂತರ ಇಲ್ಲಿ ನೋಡಿ, ಇದು ಸ್ಕ್ವೇರ್ ನೆಕ್ ಕೊಟ್ಟಿದ್ದಾರೆ ಅವರು. ನಾವು ಸ್ಕ್ವೇರ್ ನೆಕ್ಕನ್ನೇ ಕೊಡ್ತೀನಿ ನಾನು. ಈಗ ನಾವು ಇದನ್ನು ಎರಡನ್ನೂ ಸಮವಾಗಿಯೇ ಕೆಳಗಡೆ ಏನಿದೆ, ನಾನು ನಾಲ್ಕು ಪೀಸನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಕೆಳಗಡೆ ಎರಡೂ ನೆಕ್ಕನ್ನು ಸಮವಾಗಿ ಕಟ್ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಇದು ಈ ರೀತಿ ಬರುತ್ತೆ. ಇಲ್ಲಿ ನಾಲ್ಕು ನಾಲ್ಕು ಎರಡು ಮೇಲ್ಗಡೆ ಎರಡು ಪೀಸು, ಕೆಳಗಡೆ ಎರಡು ಪೀಸ್ ಇದೆ. ನಾನು ಇದನ್ನು ಸ್ಟಿಚಿಂಗ್ ಮಾಡುವಾಗ ಯಾವ ರೀತಿ ಇದು ಏನು ಹೇಗೆ ಬಂತು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಬಾಡಿ ಪಾರ್ಟು ರೆಡಿಯಾಗಿದೆ. ಇದನ್ನು ತೆಗೆದು ಸೈಡಲ್ಲಿ ಇಟ್ಬಿಡೋಣ. ಮತ್ತು ಈಗ ಸೊಂಟದ ಪಟ್ಟಿನ ನಾವು ಕಟ್ ಮಾಡ್ಕೋಬೇಕಲ್ವ, ಸೊಂಟದ ಪಟ್ಟಿನ ರೆಡಿ ಮಾಡ್ಕೊಳ್ಳೋಣ. ಈಗ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಳ್ಳೋಣ ಪೀಸನ್ನು. ಈ ರೀತಿ ಇಟ್ಕೊಂಡಾದ ನಂತರ ರೆಡಿ ನಮಗೆ ಎರಡು ಇಂಚು ಬೇಕಾಗತ್ತೆ. ರೆಡಿ ಬೇಕು ನಮ್ಗೆ ಎರಡು ಇಂಚು. ಈಗ ನಾವು ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ನೋಡಿ ಇಲ್ಲಿ ಎರಡು ಇಂಚು, ಎರಡು ಇಂಚ್ಗೆ ಒಂದು ಮಾರ್ಕು ನಮಗೆ ರೆಡಿ. ಆಚೆಗೆ ಎರಡು ಇಂಚು ಫೋಲ್ಡಿಂಗ್ ಮಾಡಬೇಕಲ್ಲ, ನಾಲ್ಕು ಇಂಚು, ಒಂದು ಇಂಚು ನಮಗೆ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ಗೆ ಹೋಗುತ್ತೆ. ಅದಕ್ಕೋಸ್ಕರ ಇಷ್ಟಾದ ನಂತರ ನಾನು ಇನ್ನೂ ಎರಡು ಇಂಚನ್ನು, ಎರಡು ಎರಡೂವರೆ ಇಂಚನ್ನು ನಾನು ಎಕ್ಸ್ಟ್ರಾ ತಗೋತೀನಿ. ಏನಕ್ಕೆ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದರೆ ಕ್ಯಾನ್ವಾಸ್ ಯೂಸ್ ಮಾಡೋ ಹೊಲಿತಾರೆ, ನಾವು ಕ್ಯಾನ್ವಾಸ್ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇನ್ನೂ ಬಟ್ಟೆ ಇದೆ, ಎರಡು ಪೀಸ್ ಕೊಟ್ಟಿರೋದ್ರಿಂದ ಬಟ್ಟೆ ಇದೆ. ಬಟ್ಟೆಯನ್ನೇ ಒಳಗಡೆ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಫಿಟ್ಟಾಗಿ ಸ್ಟಿಫಾಗಿ ಕೂರೋ ರೀತಿ ಬರುತ್ತೆ. ಅದಕ್ಕೋಸ್ಕರ ಈಗ ಸೊಂಟದ ಸುತ್ತಳತೆ ನೋಡಬೇಕಲ್ವ, ನೋಡಿ ಇಲ್ಲೇ ಇದೆ ಲಂಗ. ಇಲ್ಲಿ ನೋಡಿ, ಇದು ಸೊಂಟದ ಸುತ್ತಳತೆ ಹನ್ನೆರಡೂವರೆ ಇಂಚಿದೆ. ರೆಡಿ ರೆಡಿ ಹನ್ನೆರಡೂವರೆ ಇಂಚಿದೆ. ನಾವು ಒಂದು ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳೋಣ. ಹನ್ನೆರಡೂವರೆ ಇಂಚು ಹದಿಮೂರುವರೆ ಇಂಚು ರೆಡಿ ತಗೊಂಡು ನಾನು ಎರಡು ಇಂಚು ಎಕ್ಸ್ಟ್ರಾ ತಗೋತೀನಿ. ಯಾಕೆ ಅಂತಂದರೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಮತ್ತು ಇನ್ನು ಒಂದೂವರೆ ಇಂಚು ಏನಿದೆ ನಮಗೆ ಈ ರೀತಿ ನೋಡಿ ಇಲ್ಲಿ ಇದು ಮಾಡಿದ್ದಾರೆ ನೋಡಿ, ಹುಕ್ ಹಾಕೋದಕ್ಕೆ ಬಟ್ಟೆ. ಅಕಸ್ಮಾತ್ ಸ್ವಲ್ಪ ಆರು ತಿಂಗಳು ವರ್ಷ ಆದಮೇಲೆ ಇದು ತುಂಬ ತುಂಡಾಗಿದೆ, ಸೊಂಟ ಸ್ವಲ್ಪ ದಪ್ಪ ಆಯಿತು ಅಂತಂದರೆ ನಮಗೆ ಸ್ಟಿಚಿಂಗ್ ಬರಬೇಕದು. ಅದಕ್ಕೋಸ್ಕರ ನಾನು ಹದಿನೈದು ಇಂಚು ನೋಡಿ ಫೋಲ್ಡಿಂಗಲ್ಲಿ ನಾನು ಹದಿನೈದು ಇಂಚನ್ನು ಇಲ್ಲಿ ಹದಿನೈದು ಇಂಚಿಗೆ ತಗೋತೀನಿ ನಾನು. ಈಗ ಇದನ್ನಿಷ್ಟನ್ನು ಮಾರ್ಕ್ ಮಾಡ್ಕೊಂಡು ಇಲ್ಲೂ ಹದಿನೈದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದನ್ನು ನೋಡಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳಿ. ಇದಿಷ್ಟು ನಮಗೆ ಪಟ್ಟಿಗೆ ಬರುತ್ತೆ. ಯಾವ ರೀತಿ ಅಂತ ನಾನು ಸ್ಟಿಚಿಂಗಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಇಷ್ಟು ದೊಡ್ಡಕ್ಕೆ ಏನಕ್ಕೆ ಪಟ್ಟಿಗೆ ತಗೋತಾ ಇದ್ದಾರೆ ಅಂತ. ನಿಮ್ಮ ಕನ್ಫ್ಯೂಸನ್ನು ಈಗಲೇ ನಾನು ಇದು ಮಾಡ್ತೀನಿ ನೋಡಿ. ಈಗ ಎಷ್ಟಿದೆಯಲ್ಲ ಈಗ ನೋಡಿ. ಈಗ ನಾನು ಒಂದು ಫೋಲ್ಡ್ ಎರಡು ಇಂಚನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತೀನಿ ನೋಡಿ, ಸ್ಟಿಫ್ ಆಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ತೀನಿ ನೋಡಿ. ನಮ್ಗೆ ಬರುವಂಥದ್ದೇ ಎರಡು ಎರಡು ಕಾಲು ಇಂಚು ಪಟ್ಟಿ ಅಗಲ ಬರುತ್ತೆ ಅಷ್ಟೇ, ಇಷ್ಟೇ ಬರೋದು, ಏನು ಜಾಸ್ತಿ ಏನಾಗಲ್ಲ, ಕರೆಕ್ಟಾಗಿ ಬರುತ್ತೆ ನೋಡಿ. ಇಷ್ಟು ಸೊಂಟದ ಬೆಲ್ಟ್ಗೆ ನಮಗೆ ಬೇಕಾಗತ್ತೆ. ಇದಿಷ್ಟು ಲಂಗದ ಕಟಿಂಗ್ ಇಷ್ಟೇ, ತುಂಬಾನೇ ಈಸಿ ಇದೆ. ಬಟ್ಟೆ ಎಷ್ಟಿದೆ ನೋಡಿ ಅಡ್ಜಸ್ಟಬಲ್ ಮಾಡಿ ನಾವು ಕಟಿಂಗ್ ಆ್ಯಂಡ್ ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಮತ್ತು ಇದ್ರ ಸ್ಟಿಚಿಂಗು ಇರುತ್ತೆ, ಮುಂದಿನ ವಿಡಿಯೋದಲ್ಲಿ ಮಿಸ್ ಮಾಡ್ಕೋಬೇಡಿ. ಫುಲ್ಲು ಸ್ಟಿಚಿಂಗನ್ನು ನಾನು ಹಾಕ್ತೀನಿ ಯಾವ ರೀತಿ ಅಂತ. ಈಗಂತೂ ಈಗ ನೀವು ಬ್ಲೌಸ್ ಹೊಲಿತಾ ಇರ್ತೀರಾ, ಎಷ್ಟು ಅರ್ಜೆಂಟಲ್ಲಿ ತಂದ್ಕೊಡ್ತಾರೆ ಯೂನಿಫಾರ್ಮ್ಸ್ ಅಂತಂದರೆ ಬೇಗ ಬೇಕು, ಯಾಕಂದರೆ ಮಕ್ಕಳಿಗೆ ಎಷ್ಟು ಪ್ರೆಷರ್ ಇರುತ್ತೆ ಸ್ಕೂಲು ಕಾನ್ವೆಂಟ್ಗಳಲ್ಲಿ. ಅದಕ್ಕೋಸ್ಕರ ಒಬ್ರು ಕಮೆಂಟು ಮಾಡಿದರು ತೋರಿಸಿ ಅಂತೇಳಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದನ್ನು ಮಿಸ್ ಮಾಡ್ಕೋಬೇಡಿ. ಈಗ ನಿಮಗೆ ಬಿಸ್ನೆಸ್ ತುಂಬಾ ಬರುತ್ತೆ ಯೂನಿಫಾರ್ಮ್ಸ್ದು, ನೋಡ್ಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೊತೆಗೆ ಯಾರಿಗಾದ್ರೂ ಈ ನಿಮ್ಮ ಗೊತ್ತಿರುವಂಥವ್ರಿಗೆ ಈ ಕಟಿಂಗ್ ವಿಡಿಯೋಸ್ ಬೇಕಂತಂದರೆ ಶೇರ್ ಮಾಡಿ ಅಂತ ಹೇಳ್ತಾ, ಆದರೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿ ಎಲ್ಲ ಕಟಿಂಗ್ ರೆಡಿ ಇದೆ, ಇದನ್ನು ಸ್ಟಿಚಿಂಗ್ ಮಾಡಬೇಕಷ್ಟೇ ಬಾಕಿ ಇರೋದು. ಸ್ಟಿಚಿಂಗ್ ಮಾಡೋಣ. ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ ಇಷ್ಟು ಅಳತೆ ಇದು. ಈ ಅಳತೆನ ಇಟ್ಕೊಂಡು ಕಟ್ ಮಾಡ್ಬೋದು, ಇಲ್ಲಾಂದರೆ ಬಟ್ಟೆನ ಅಳತೆ ತಗೊಂಡಾದ್ರೂ ಕಟ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಕೊನೆ ಕಾಣಿಸ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you for watching.